Jyotishya Brahma channel ವೀಕ್ಷಕರು ಎಲ್ಲರಿಗೂ ನಿಮ್ಮ ನಮ್ಮವರ ಜೊತೆ ಯೂಸ್ ಮಾಡುವ ನಮಸ್ಕಾರಗಳು. ಬನ್ನಿ ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಗೆ ಯಾವ ರೀತಿ ಇದೆ ನೋಡೋಣ. ನೋಡಿ, ಮಕರ ರಾಶಿ ಬಚಕ್ರದಲ್ಲಿ ಹತ್ತನೇ ರಾಶಿ ಆಗಿರುವಂಥದ್ದು ನಾವು ಕಾಣ್ಬೋದು. ವಿಶೇಷವಾಗಿ ಮಕರ ರಾಶಿಗೆ ಯಾವ ರೀತಿ ಇದೆ ನೋಡಿ. ಹೋದ ವರ್ಷ ಯಾವ ಥರ ಇತ್ತು ಇಪ್ಪತ್ತೈದರಲ್ಲಿ, ಖಂಡಿತ ನಿಮಗೆ ಏಪ್ರಿಲ್ ತನಕ ಒಂದು ಪಂಚಮದಲ್ಲಿ ಗುರು ಇರುವಂಥದ್ದು ನೋಡಿ, ಯಾರಿಗೆ ಸಂತಾನಕ್ಕೆ ಸಂಬಂಧಪಟ್ಟಾಗ ಅನುಕೂಲ ಆಗಿರುವಂಥದ್ದು. ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಏನೊಂದು ಸಂಕಲ್ಪ ಇತ್ತು, ತುಂಬ ಆಸೆಗಳಿತ್ತು, ಅದೆಲ್ಲ ನಿಮಗೆ ನೆರವೇರುತ್ತೆ. ಹೆಚ್ಚು ಕಮ್ಮಿ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತನಕನೂ ಚೆನ್ನಾಗಿತ್ತು ನಿಮಗೆ. ಏಪ್ರಿಲ್ ನಂತರ ಗುರುಬಲ ಹೋಯಿತು, ಆದರೆ ಶನಿ ಬಲ ಇರುವಂಥದ್ದು ಕೂಡ ನಿಮಗೆ ಗುರು ಶನಿ ಎರಡೂ ನಿಮಗೆ ಚೆನ್ನಾಗಿತ್ತು. ಹೋದ ವರ್ಷ ಏಪ್ರಿಲ್ ತನಕ ತುಂಬ ಚೆನ್ನಾಗಿದ್ರಿ. ತದನಂತರ ಎಲ್ಲೋ ಒಂದು ಕಡೆ ಸ್ವಲ್ಪ ಮಿಸ್ಸಡಿತು, ಸ್ವಲ್ಪ ತೊಂದರೆ ಆಯಿತು, ಅನಾನುಕೂಲತೆ ಆಯಿತು, ದುಡ್ಡು ಕಾಸು ವಿಚಾರದಲ್ಲಿ ಸಾಲಗಳು ಮಾಡ್ಕೊಂಡ್ರಿ, ಸಡನ್ನಾಗಿ ಯಾರಿಗೋ ಹೆಲ್ಪ್ ಮಾಡೋಕೆ ಹೋದರೆ ತೊಂದರೆ ಮಾಡ್ಕೊಂಡ್ರಿ. ನೋಡಿ, ಸುಮಾರು ಜನ ಮಕರ ರಾಶಿಯಲ್ಲಿದ್ದವ್ರಿಗೆ ಪಾಪ ನಾವು ಹೇಳಿದ್ರೆ ಬೇಜಾರು ಕೂಡ ಆಗುತ್ತೆ. ಒಂದು ಬಡ್ಡಿ ಬರುತ್ತಲ್ಲ, ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಬರುತ್ತೆ ಅಂತೇಳಿ ಸಾಲ ಕೊಟ್ಬಿಟ್ಟು ಕೊನೆಗೆ ಅವರು ಅಪಮೃತ್ಯು ಆಯಿತು, ಸ್ವಲ್ಪ ತೊಂದರೆ ಮಾಡ್ಕೊಂಡು ತಿರೋದ್ರು, ಕೊನೆಗೆ ಮಕ್ಕಳು ಊರು ಬಿಟ್ಟೇ ಹೋದರು. ಸೊ ಈ ರೀತಿ ಹಲವಾರು ಆಗುವಂಥದ್ದು. ಮತ್ತು ಮೊನ್ನೆ ಕಂಪ್ನಿ ಕೂಡ ಮಾಡೋಕ್ಕೋಗಿ ತುಂಬ ಚೆನ್ನಾಗಿ ನಡೀತಾ ಇತ್ತು, ಸಡನ್ನಾಗಿ ಸಾಲ ಮಾಡ್ಕೊಂಡ್ರು. ಮಕರ ರಾಶಿಯವರೇ ಅವರು, ಮಕರ ಲಗ್ನ ಮಕರ ರಾಶಿಯವ್ರಿಗೆ ಅನ್ವಯಿಸುತ್ತಿದ್ದು. ಸಾಲ ಮಾಡಿಕೊಂಡು ಚಿಕ್ಕದಾಗಿ ಇನ್ನೊಂದು ಏನಾದರೂ ಎಕ್ಸ್ಟ್ರಾ ಕಂಪ್ನಿ ಮಾಡೋಣ ಅಂತ ಹೋದರು. ಕಂಪ್ನಿ ಚೆನ್ನಾಗಿ ನಡೀತಾ ಇದ್ದ ಜೊತೆಗೆ ಇನ್ನೊಂದು ಮಾಡೋಣ ಅಂತ ಹೋಗಿ ಕೈ ಸುಟ್ಕೊಂಡು ಕೊನೆಗೆ ಎರಡು ಕಂಪ್ನಿನೂ ಈಗ ಸೇಲಿಗೆ ಬಂದಿದೆ. ಅಷ್ಟು ತೊಂದರೆ ಮಾಡ್ಕೊಂಡಿದ್ದಾರೆ. ನಾವು ಅದನ್ನೇ ಹೇಳೋದು, ಗ್ರಹಚಾರ ಅನ್ನೋದೇನಿದೆ ಚೆನ್ನಾಗಿದ್ದಾಗ ಅದನ್ನು ಉಪಯೋಗಿಸ್ಕೊಬೇಕಂತ, ಅದನ್ನು ಉಳಿಸ್ಕೊಂಡ್ಬಿಡ್ಬೇಕು. ನಂತರ ಏನಾದರೂ ಮಾಡಬೇಕು ಅಂದ್ರೂ ಕೂಡ ಒಂದೊಳ್ಳೆ ಜ್ಯೋತಿಷಿಗಳ ಹತ್ರ ಕೇಳುವಂಥದ್ದು, ಜೊತೆಗೆ ಗುರು ಹಿರಿಯರ ಮಾರ್ಗದರ್ಶನವೂ ಬೇಕು. ಬರೀ ಜ್ಯೋತಿಷ್ಯ ಕೇಳಿ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಬರುತ್ತೆ ಅಂತಲ್ಲ, ಜೊತೆಗೆ ಮಾರ್ಗದರ್ಶನ ಬೇಕು. ನೋಡಿ, ಒಂದು ಅಂಗಡಿ ಮಾಡ್ತೀರಾ, ಒಂದು ಒಳ್ಳೆ ಕಮರ್ಷಿಯಲ್ ಎಲ್ಲೋ ಒಂದು ಮೂಲೆಯಲ್ಲಿ ಮಾಡಿಬಿಟ್ಟು ಯಂತ್ರಗಳು ಮಾಡಿಸ್ಕೊಂಡ್ರೆ ವ್ಯಾಪಾರ ಆಗುತ್ತಾ? ಖಂಡಿತ ಇಲ್ಲ. ಅದ್ರ ಜೊತೆಗೆ ಒಂದು ಸಪೋರ್ಟ್ ಆಗುತ್ತೆ. ನೋಡಿ, ಒಳ್ಳೆ ಐಟಮ್ ಆಗಬೇಕು, ಕಮರ್ಷಿಯಲ್ಸ್ ಅಂದರೆ ಕಮರ್ಷಿಯಲ್ ಆಗಿ ಒಂದು ರೋಡ್ ಸೈಡಲ್ಲಿ ಒಂದು ಅಂಗಡಿ ಮಾಡಬೇಕು, ಜೊತೆಗೆ ಯಂತ್ರಗಳು ಆಕರ್ಷಣೆ ಯಂತ್ರ ಆಗಿದಾಗ ಆ ಜನಗಳ ಆಕರ್ಷಣೆ ಆಗುವಂಥದ್ದು ಆಗುತ್ತೆ. ಎಲ್ಲೋ ಮೂಲೆಯಲ್ಲಿ ನೀವು ಹಾಕ್ಬಿಟ್ಟು ಸರಿ ಐಟಮ್ ಹಾಕಿಲ್ಲ, ಮತ್ತು ಜನಾಕರ್ಷಣೆಯ ಯಂತ್ರಗಳು ಹಾಕೊಂಡ್ಬಿಟ್ರೆ ಜನ ಬರ್ತಾರೆ, ಎಷ್ಟು ವ್ಯಾಪಾರಗಳು ಅಷ್ಟು ಕಷ್ಟ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಇರಬೇಕು, ನಿಮ್ಮ ಶ್ರಮನೂ ಇರಬೇಕು. ಅದು ಯಂತ್ರ ಮಾಡಿಸ್ಕೊಂಡಿದ್ದೀವಿ ಬಿಡಪ್ಪ ಆರಾಮ ಮನೇಲಿ ಇರೋಣ, ಖಂಡಿತ ಆಗಲ್ಲ, ಸ್ವಲ್ಪ ಶ್ರಮ ಮಾಡಬೇಕು. ಆದ್ದರಿಂದ ಸೊ ನೀವು ಯಂತ್ರಗಳು ಮಾಡಿಸ್ಕೊಂಡು ನಂತರ ನೀವು ಯಂತ್ರಗಳಾಗಲಿ ಜ್ಯೋತಿಷ ಆಗಲಿ ಒಂದು ತಕ್ಕ ಮಟ್ಟಿಗೆ ಅದನ್ನು ವರ್ಕ್ ಆಗೋದ ರೀತಿ ನೀವು ಮಾಡಬೇಕು. ಎಲ್ಲ ಜ್ಯೋತಿಷ ನಂಬ್ಕೊಂಡು ಎಲ್ಲ ಯಂತ್ರಗಳ ಮುಖಾಂತರ ನೀವು ಡಿಪೆಂಡ್ ಆದರೆ ಸೊ ನಮ್ಮ ಒಂದು ಶ್ರಮನೂ ಕೂಡ ಇರುತ್ತಲ್ವ. ಅದೃಷ್ಟ ಚೆನ್ನಾಗಿದೆ ಅಂತ ಮನೇಲಿ ಕೂತ್ಕೊಂಡ್ರೆ ಬರಲ್ಲ. ನಮ್ಮ ಕೆಲಸ ಕಾರ್ಯಗಳೇನಿದೆ ಅದನ್ನು ಪ್ರಾಮಾಣಿಕವಾಗಿ ಏಕಾಗ್ರತೆಯಿಂದ ಮಾಡ್ಕೊಂಡು ಹೋಗ್ಬೇಕು. ಆ ರೀತಿ ನೋಡಿದಾಗ ನೋಡಿ, ಮಕರ ರಾಶಿಯವ್ರಿಗೆ ಹೋದ ವರ್ಷ ಏಪ್ರಿಲ್ ತನಕ ತುಂಬ ಗುರುಬಲ ಇತ್ತು, ಶನಿ ಬಲನೂ ಇತ್ತು. ಜೊತೆಗೆ ರಾಹು ಕೇತುಗಳು ದ್ವಿತೀಯದಲ್ಲಿ ಮತ್ತು ಅಷ್ಟಮದಲ್ಲಿ ಕೇತು ಇರುವಂಥದ್ದು ನಾವು ಕಾಣ್ತೀವಿ. ಆದರೆ ಹೋದ ವರ್ಷ ಏನೇನು ಸ್ವಲ್ಪ ತೊಂದರೆ ಮಾಡ್ಕೊಂಡ್ರೆ, ಕುಟುಂಬದಲ್ಲಿ ಸ್ವಲ್ಪ ಬಿರುಕಿನ ಮಾತು, ಕುಟುಂಬದಲ್ಲಿ ಸ್ವಲ್ಪ ಬೇರೆ ಆಗಿದ್ದು, ಅಥವಾ ಮನೆ ಬದಲಾವಣೆ ಆಗಿದ್ದು, ಮತ್ತು ತಾಯಿಯಿಂದ ದೂರ ಹೋಗಿದ್ದು, ಸೊ ಹಲವಾರು ರೀತಿಯಲ್ಲಿ ಸ್ವಲ್ಪ ತೊಂದರೆ ಆಯಿತು. ಆ ತೊಂದರೆಯಲ್ಲೂ ಕೂಡ ಏಪ್ರಿಲ್ ತನಕ ಚೆನ್ನಾಗಿ ಇದ್ದು ನಂತರ ಸಾಲ ಮಾಡಿಕೊಂಡು ಸ್ವಲ್ಪ ತಕ್ಕ ಮಟ್ಟಿಗೆ ಅನಾನುಕೂಲತೆ. ಈಗ ಯಾರೋ ಸಾಲ ವಹಿಸ್ಕೊಟ್ಟಿರ್ತಾರೋ ಅವ್ರು ಕೊಡಲಿಲ್ಲ, ಇವಾಗ ನೀವು ಅದನ್ನು ಶ್ರಮ ಬಿದ್ದು ತುಂಬ ಪ್ರಯತ್ನಗಳು ಮಾಡಿ ತೀರಿಸಬೇಕಾದ ಪರಿಸ್ಥಿತಿ ಬಂದಿರುವಂಥದ್ದು.
ಜೊತೆಗೆ ತೃತೀಯದಲ್ಲಿ ಶನಿ ಇರುವಂಥದ್ದು ಎಲ್ಲೋ ಒಂದು ಕಡೆ ಸಾಡೆ ಸಾತಿ ಕೂಡ ಮುಗಿದೋಯ್ತು ನಿಮಗೆ. ಸಾಡೆ ಸಾತಿ ಸಂಪೂರ್ಣವಾಗಿ ಮುಗಿದೋಗಿ ಈಗ ತುಂಬ ನೆಮ್ಮದಿಗಿದ್ದೀರಾ ಅಂತಲೇ ಹೇಳ್ಬೋದಿಲ್ಲ ಒಂದು ಕಡೆ. ನೋಡಿ, ಶನಿ ಬಲ ಇರುವಂಥದ್ದು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ವರ್ಷ ಪೂರ್ತಿ ಹೆಚ್ಚಿನ ಚಟುವಟಿಕೆಯಿಂದ ಕೂಡಿರ್ತೀರ, ಎಷ್ಟು ಉತ್ಸಾಹದಿಂದ ಎಲ್ಲ ಕೆಲಸದಲ್ಲೂ ಒಂದು ನಡ್ಕೊಂಡು ಹೋಗುವಂಥದ್ದು, ಎಲ್ಲ ಕೆಲಸಗಳಲ್ಲೂ ನೀವು ನಿಮ್ಮದೇ ಆದ ಒಂದು ಟ್ಯಾಲೆಂಟ್ನ ತೋರಿಸುವಂಥದ್ದು ಕೂಡ ನಾವು ನೋಡ್ಬೋದು. ಅದು ಕಷ್ಟಗಳು ಬಂದಾಗ, ಒಂದು ಚಾಲೆಂಜ್ ಅಂತ ಬಂದಾಗ ತುಂಬ ಶ್ರಮ ಬಿದ್ದು ಖಂಡಿತ ಮಾಡುವಂಥ ಯೋಗ ಕೂಡ ಮಕರ ರಾಶಿಯವರಿಗಿದೆ. ಯಾವುದೋ ಒಂದು ಕೆಲಸ ಬಂತು ತುಂಬ ಶ್ರಮದ ಕೆಲಸ, ಇಲ್ಲ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳೋದೇ ಇಲ್ಲ. ಯಾಕಂದರೆ ತೃತೀಯದಲ್ಲಿ ಶನಿ ಇರುವಂಥದ್ದು, ಶನಿ ಬಲ ಇರುವಂಥದ್ದು. ಲಗ್ನಾಧಿಪತಿ ತೃತೀಯಕ್ಕೆ ಹೋದಾಗ ಹೆಚ್ಚಿನ ಶ್ರಮ ವಹಿಸಿ ಕಡ ಕಡಾಖಂಡಿತವಾಗಿ ಅದನ್ನು ಒಂದಲ್ಲ ಹತ್ತು ಸರಿ ಅದನ್ನು ಪ್ರಯತ್ನ ಮಾಡಿ ಸಕ್ಸಸ್ ಮಾಡಿ ಯಶಸ್ಸನ್ನು ತಗೊಳ್ಳುವಂಥದ್ದು ಮಕರ ರಾಶಿಯವರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಖಂಡಿತ ನಾವು ನೋಡ್ಬೋದು. ಆದರೆ ಎಲ್ಲೊಂದು ಕಡೆ ಹಿತಶತ್ರುಗಳಿಂದ ಭಾಳ ಕೇ ತುಂಬ ಹುಷಾರಾಗಿರುವಂಥದ್ದು ಮಾಡಿ, ತುಂಬ ಹುಷಾರಾಗಿರುವಂಥದ್ದು ಮಾಡಿ. ಆದರೆ ಎಲ್ಲೊಂದು ಕಡೆ ಶನಿ ಬಲ ಇರೋದ್ರಿಂದ ಈ ಕ್ರೀಡಾಪಟುಗಳಾಗಿರ್ಬೋದು, ಅಥವಾ ಕ್ರಿಕೆಟು, ಕಬಡ್ಡಿ, ಮತ್ತು ಈ ಫುಟ್ಬಾಲ್ ಆಗಿರ್ಬೋದು, ಟೆನ್ನಿಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಅಥವಾ ಈಜು, ಬೇರೆ ಬೇರೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮ್ಮದೇ ಆದ ಸಾಧನೆ ಮಾಡುವಂಥದ್ದು, ನಿಮ್ಮದೇ ಹೆಚ್ಚಿನ ಪರಿಶ್ರಮದಿಂದ ಯಶಸ್ಸನ್ನು ಪಡಿತೀರ ಅಂತ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಭಾಳ ತುಂಬ ದೊಡ್ಡ ಮಟ್ಟದಲ್ಲಿ ಸಾಧನೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗುವಂಥದ್ದು. ಅದರಲ್ಲೂ ನೋಡಿ ವಿಶೇಷವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತಾರು ಏ ಜೂನ್ ನಂತರ ತುಂಬ ದೊಡ್ಡ ಮಟ್ಟದ ರಾಜಯೋಗ. ನಿಮ್ಮ ಜೀವನದಲ್ಲಿ ಅನುಭವಿಸಿದಷ್ಟು ಸುಖ, ಸಂತೋಷ, ನೆಮ್ಮದಿ, ಮನೆಯಲ್ಲಿ ಶುಭ ಕಾರ್ಯಗಳು, ದೊಡ್ಡ ಮಟ್ಟದ ಹಣ, ಇಷ್ಟು ಹಣ ನಿಮ್ಮ ಲೈಫಲ್ಲೇ ನೋಡಿರಲ್ಲ ಅಷ್ಟು ಹಣ, ಅಂತಸ್ತು, ಆಸೆ, ಸಮಾಧಾನಗಳು, ಆಸ್ತಿಗಳನ್ನ ಮಾಡುವಂಥ ಯೋಗ ನಿಮಗೆ ಈ ಎರಡು ಸಾವಿರದ ಇಪ್ಪತ್ತಾರು ಜೂನ್ ನಂತರ ಖಂಡಿತ ಇದೆ. ಆದರೆ ಒಬ್ಬೊಬ್ಬರಿಗೆ ಗುರುಗಳೇ ನಿಮ್ಗೆ ಅಷ್ಟೆಲ್ಲ ಚೆನ್ನಾಗಿ ಹೇಳ್ತಾರೆ, ಆದರೆ ನಮ್ಮ ರಾಶಿಗೆ ನಮ್ಗೆ ಇನ್ನೂ ತೊಂದರೆ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಮ ಜಾತಕದಲ್ಲಿ ದೋಷ ಇರುತ್ತೆ, ಆ ದೋಷನ ಪರಿಹಾರ ಮಾಡ್ಕೊಳ್ಳಿ. ಆ ದೋಷನ ಪರಿಹಾರ ಮಾಡಿಕೊಂಡಾಗ ಈ ಗೋಚಾರದಲ್ಲಿ ಆಗುವಂಥ ಒಂದು ಸಂಪೂರ್ಣ ಶುಭ ಫಲಗಳನ್ನ ನೀವು ನಿಮ್ಮದಾಗಿಸ್ಕೊಬೋದು. ಯಾವಾಗ ನಿಮ್ಮ ನಿಮ್ಮ ಜಾತಕದಲ್ಲೇ ದೋಷ ಇಟ್ಕೊಂಡು ಗೋಚಾರದಲ್ಲಿ ಬರುವಂಥ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡಿದ್ರೆ ಆಗೋದಿಲ್ಲ. ಇಲ್ಲಿ ತೊಂದರೆಗಳು ಇಟ್ಕೊಂಡು ಬರುವಂಥ ಒಂದು ಗುರುಬಲ ಏನಿದೆ ಖಂಡಿತ ನಿಮ್ಗೆ ಅನುಕೂಲ ಮಾಡುತ್ತೆ. ಆದರೆ ಜಾತಕದಲ್ಲೇ ದೋಷ ಇದ್ದಾಗ, ನಿಮ್ಮ ಮನಸ್ಸು ಆ ಒಂದು ರೀತಿಯಲ್ಲಿದ್ದಾಗ, ದೋಷಪೂರಿತವಾಗಿದ್ದಾಗ ಏನಾಗುತ್ತೆ ಅಂದರೆ ಬರುವಂಥ ಶುಭ ಫಲಗಳನ್ನ ಅನುಭವಿಸೋಕ್ಕೆ ಆಗೋದಿಲ್ಲ. ಆದ್ದರಿಂದ ನಿಮ್ಮ ಜಾತಕವನ್ನು ಜ್ಯೋತಿಷಿಗೆ ನೋಡಿಸುವಂಥದ್ದು ಅಥವಾ ನಮಗೆ ನೀವು ವಾಟ್ಸಪ್ ಮಾಡಿ ನೋಡಿಸಿ, ಖಂಡಿತ ಐನೂರು ಸಾವಿರ ರೂಪಾಯಲ್ಲೇ ನಿಮಗೆ ಮುಗಿದೋಗುತ್ತೆ. ಸಂಪೂರ್ಣ ಪರಿಹಾರ ಸಮೇತ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಪರಿಹಾರನೂ ಮಾಡ್ಕೊಬೋದು. ನೋಡಿ, ದ್ವಿತೀಯದಲ್ಲಿ ರಾಹು ಇತ್ತು ಅಂದರೆ ಖಂಡಿತ ಈ ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕಿದ್ರೆ ಕಳ್ಕೊಳ್ಳೋವಂಥದ್ದು, ಬಡ್ಡಿ ವ್ಯವಹಾರ ಮಾಡೋಕೆ ಹೋಗಿ ಕೈ ಸುಟ್ಕೊಂಡಿರೋಂಥದ್ದು, ಯಾರಿಗೋ ಏನೋ ಕೊಡ್ಸೋಕೆ ಹೋಗಿ ತೊಂದರೆ ಮಾಡ್ಕೊಂಡಿರೋಂಥದ್ದು ನಾವು ಕಾಣ್ತೀವಿ. ಅದರಲ್ಲೂ ಭಾಳ ಎಚ್ಚರಿಕೆಯಿಂದ ನೋಡಿ, ಮೊನ್ನೆ ಕೂಡ ಒಬ್ಬರು ಹಳ್ಳಿಯವರು, ಸುಮ್ಮ ಕೋಲಾರದಲ್ಲಿ ಇದ್ದಂಥವ್ರು, ಪಾಪ ಹುಡುಗ ಸಣ್ಣ ಹುಡುಗ, ಇನ್ನೂ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಇರ್ಬೋದು, ಸುಮಾರು ನಲವತ್ತೈದು ಲಕ್ಷ ಕಳ್ಕೊಂಡಿದ್ದಾರೆ ಒಂದು ಆ್ಯಪಲ್ಲಿ. ಸೊ ಈ ರೀತಿ ತೊಂದರೆ ಆಗ್ಬೋದು. ನೋಡಿ, ರಾಹು ರಾಹು ಕೇತುಗಳು ಬಹಳ ಪ್ರಬಲವಾದ ಗ್ರಹಗಳು. ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ಎಲ್ಲಿ ರಾಹು ಕೇತುಗಳು ದ್ವಿತೀಯದಲ್ಲಿ ಕುಟುಂಬದಲ್ಲಿ ಇರ್ತಾನೋ ಅಲ್ಲೆಲ್ಲ ಕಳ್ಕೊಳ್ಳೋ ಯೋಗನೇ ಕೊಡ್ತಾರೆ. ನೋಡಿ, ರಾಹು ಕೇತುಗಳು ಉಪಚಯ ಸ್ಥಾನದಲ್ಲಿ ಒಳ್ಳೆಯವರು, ಆದರೆ ಒಂದು ಕಡೆ ಒಂದು ಒಂದು ಕಡೆ ಒಳ್ಳೇದಾದ್ರೆ ಇನ್ನೊಂದು ಕಡೆ ತೊಂದರೆ ಮಾಡೇ ಮಾಡ್ತಾರೆ. ಛಾಯಾಗ್ರಹಗಳು ಏನಿದೆ ರಾಹು ಕೇತುಗಳು ಬಹಳ ಎಚ್ಚರಿಕೆಯಿಂದ ಇರುವಂಥದ್ದು ಮಾಡಿ.
ಆದರೆ ಎಲ್ಲೊಂದು ಕಡೆ ನೀವು ಗುರುಬಲ ನಿಮಗೆ ಸಪ್ತಮದಲ್ಲಿ ಬಂದಾಗ ಏನಾಗುತ್ತೆ, ಖಂಡಿತ ನಿಮಗೆ ಒಂದು ಅಂಗಡಿ, ಹೊಸ ಅಂಗಡಿ ಮಾಡುವಂಥದ್ದು, ಅದು ಯಾರಿಗೆ ವಿವಾಹ ಆಗಿಲ್ವೋ ಖಂಡಿತ ಒಂದು ಒಳ್ಳೆ ಕಡೆ ನೋಡಿ, ಇಷ್ಟು ವರ್ಷ ಕಾದ್ರಿ ಒಳ್ಳೆ ಎಣ್ಣೆ ಸಿಗ್ತಾ ಇರಲಿಲ್ಲ, ಅಥವಾ ಒಂದು ಗಂಡಿಗೆ ಒಂದು ಹೆಣ್ಣು ಸಿಗ್ತಾ ಇರಲಿಲ್ಲ. ಖಂಡಿತ ಈ ಸಮಯ ಏನಿದೆ ಜೂನ್ ನಂತರ ಖಂಡಿತ ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು ನಾವು ಕಾಣ್ಬೋದು. ಒಂದು ಒಳ್ಳೆ ಕಡೆ ಮದುವೆ ಆಗುವಂಥದ್ದು, ಒಂದು ಒಳ್ಳೆ ಮಹಾಲಕ್ಷ್ಮಿ ಕಡೆ ಇರೋಂಥ ಹೆಣ್ಮಗು ಬರುವಂಥದ್ದು, ಅಥವಾ ಒಳ್ಳೆ ಹುಡುಗ ಬಂದು ಒಳ್ಳೆ ಕೆಲಸದಲ್ಲಿರುವಂಥ ಹುಡುಗ ವರ ಸಿಗುವಂಥದ್ದು ಕೂಡ ಹೆಣ್ಮಕ್ಳಿಗೆ ನಾವು ಕಾಣ್ಬೋದು. ಸ್ವಲ್ಪ ಪ್ರಯತ್ನ ಪಟ್ಟರೆ ಸಾಕು. ಇದಕ್ಕೆ ಸಂಬಂಧಪಟ್ಟಾಗೆ ಕೂಡ ನೀವು ಕೆಲವೊಂದು ನಿಮಗೆ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಆ ದೋಷಕ್ಕೆ ಸಂಬಂಧಪಟ್ಟಾಗೆ ಮನೆಯಲ್ಲಿ ಕೆಲವೊಂದು ಯಂತ್ರಗಳನ್ನ ಸ್ಥಾಪನೆ ಮಾಡಿ, ಮೈಯಲ್ಲಿ ಧಾರಣೆ ಮಾಡುವಂಥದ್ದು ಮಾಡಿ, ಮನೆಯಲ್ಲಿ ಚಕ್ರ ಸ್ಥಾಪನೆ ಮಾಡಿ, ಅದಕ್ಕೆ ಪೂಜಾ ವಿಧಾನ ನಾನು ಹೇಳ್ಕೊಟ್ಟ ರೀತಿಯಲ್ಲಿ ಕ್ರಮವಾಗಿ ನೀವು ಪೂಜೆ ಮಾಡಿದ್ರೆ ಖಂಡಿತ ಮಕರ ರಾಶಿಯವರಿಗೆ ಯಾವುದೇ ಒಂದು ದೋಷ ಇದ್ದರೂ ಕೂಡ ಆ ದೋಷ ನಿವಾರಣೆಯಾಗಿ ಆ ಏನು ಅಡೆತಡೆಗಳಿದೆ ಅದೆಲ್ಲ ನಿವಾರಣೆಯಾಗಿ ಖಂಡಿತ ನಿಮಗೆ ತಕ್ಕ ಮಟ್ಟಿಗೆ ಅನುಕೂಲ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟಾಗಿ ಹಾಗೇ ಆಗುತ್ತೆ. ಯಂತ್ರಗಳನ್ನ ಧಾರಣೆ ಮಾಡಿ ನಾವು ಕೊಡುವಂಥ ಒಂದು ಕ್ರಮದಿಂದ ಆ ಪೂಜೆ ಮಾಡಿದಾಗ ಖಂಡಿತ ಅನುಕೂಲ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಗುರು ಸಪ್ತಮದಲ್ಲಿದ್ದರೆ ಖಂಡಿತ ನೀವು ಹೊಸದಾಗಿ ಕಂಪನಿ ಮಾಡುವಂಥವ್ರಾಗಿರ್ಬೋದು, ಕೆಲಸದಲ್ಲಿ ಒಂದು ಒಳ್ಳೆ ಪ್ರಮೋಷನ್ ಆಗಿರುವಂಥದ್ದು, ಮತ್ತು ಯಾವತ್ತೋ ಹಣ ಸ್ಟಕ್ ಆಗಿರುತ್ತೆ, ಬರಬೇಕಾಗಿರುತ್ತೆ, ಬರೆದಿರೋ ತುಂಬ ವಿಳಂಬ ಆಗ್ತಿರುತ್ತೆ. ನೋಡಿ, ಈ ಸಮಯದಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು ನಾವು ಕಾಣ್ಬೋದು, ವಿಶೇಷವಾಗಿ ಕಾಣುವಂಥದ್ದು. ಅಂದರೆ ಅದರಲ್ಲಿ ಸಪ್ತಮದಲ್ಲಿ ಗುರು ಬಂದಾಗ ಸೈಟ್ಗಳು ತೊಗೊಳೋಂಥದ್ದು, ಮನೆಗಳು ಕಟ್ಟಿಸುವಂಥದ್ದು, ವಿಶೇಷವಾಗಿ ನೀರಾವರಿ ಜಮೀನು ತೊಗೊಳಕ್ಕೆ ಇಷ್ಟು ನಿಮ್ಗೆ ಆಸೆ ಇರುತ್ತೆ ನೋಡಿ. ಅಥವಾ ಗೋಸ ಗೋಸ ಸಾಕುವ ಸಾಕಣೆ ಆಗಿರ್ಬೋದು, ಅಥವಾ ಪಶು ಸಾಕಣೆ ಆಗಿರ್ಬೋದು. ನೋಡಿ, ಈ ಒಂದು ವಿಚಾರದಲ್ಲಿ ನಿಮ್ಗೆ ತುಂಬ ಭಾಳ ಆಸೆ ಇರುತ್ತೆ. ಅಥವಾ ಈ ಪ್ರಾಣಿಗಳನ್ನ ಬೆಳೆಸೋ ವಿಚಾರದಲ್ಲಾಗಿರ್ಬೋದು, ಕೋಳಿ ಫಾರಂ ಮಾಡೋಂಥವ್ರು ಮಕರ ರಾಶಿಯವ್ರಿಗೆ ಮಾಡೋಂಥವ್ರಿಗಾಗಿರ್ಬೋದು, ಅಥವಾ ವ್ಯವಸಾಯ ಮಾಡೋಂಥವ್ರಿಗೆ ವಿಶೇಷವಾಗಿ ದಾಳಿಂಬೆ, ಎಕರೆಗಟ್ಟಲೆ ದಾಳಿಂಬೆ ಹಾಕುವಂಥದ್ದು, ಅಥವಾ ತೆಂಗಿನ ಮರ ಹಾಕಿ, ನೀಲಗಿರಿ ಮರ ಹಾಕಿ, ಈ ಜಮೀನು ವಿಚಾರದಲ್ಲಿ ಅಗ್ರಿಕಲ್ಚರ್ ಏನು ಹೇಳ್ತೀವಿ, ರೈತರಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ನಿಮಗೆ ನೀವೇನೇನು ಅಂದ್ಕೊಂಡಿರ್ತಾರೆ ಖಂಡಿತ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಮಕರ ರಾಶಿಯವ್ರಿಗೆ ಏನಾಗುತ್ತೆ ಅಂದರೆ, ಈಗ ಕೆಲವೊಂದು ಗಂಧದ ಮರ ಹಾಕಿ ನಾನು ಬೆಳೆಸಬೇಕು, ಅಥವಾ ಇನ್ನೂ ಟೀ ಕುಟ್ಟು ಅಥವಾ ಸಿಲ್ವರ್ ಮರ ಹಾಕಿ ನಮ್ಮ ಜಮೀನು ಜಮೀನಲ್ಲಿ ಬೆಳೆಸಬೇಕು, ಅಥವಾ ಒಂದು ಎಕರೆ ತೊಗೊಳ್ಬೇಕು, ಈ ಥರ ಏನು ಆಸೆಗಳಿರುತ್ತೆ ಖಂಡಿತ ಈ ಎಲ್ಲ ವಿಚಾರದಲ್ಲೂ ಮಕರ ರಾಶಿಯವರಿಗೆ ಖಂಡಿತ ಮೇಲ್ಗೈ ಸಾಧಿಸ್ತಾರೆ, ಯಶಸ್ಸನ್ನು ಸಾಧಿಸ್ತಾರೆ. ಆದರೆ ಸ್ವಲ್ಪ ಪ್ರಯತ್ನ ಬೀಳಬೇಕು. ಈಗ ಒಂದು ಐದು ಎಕರೆ ತೊಗೊಳಕ್ಕಾಗದೇ ಇದ್ರು ಖಂಡಿತ ಒಂದು ಒಂದು ಎಕರೆ ಎರಡು ಎಕರೆ ತೊಗೊಳ್ಬೇಕು. ಆದರೆ ಜಾತಕ ಪ್ರಬಲವಾಗಿತ್ತು ಅಂತ ಅಂದ್ಕೊಳ್ಳಿ, ಜಾತಕ ತುಂಬ ಚೆನ್ನಾಗಿತ್ತು ಅಂದರೆ ಐದು ಎಕರೆ ತೊಗೊಂಡು ಹತ್ತು ಎಕರೆ ತೊಗೊತಾನೆ, ಹತ್ತು ಎಕರೆ ತೊಗೊಳ್ಬೇಕಂತಾರೆ ಐವತ್ತು ಎಕರೆ ತೊಗೊತಾರೆ. ನೋಡಿ, ಅದನ್ನೇ ಹೇಳೋದು ಯೋಗ ಅಂತೇಳಿ. ಯೋಗ ಯೋಗ ಪಡ್ಕೊಂಬಂದಿರಬೇಕು. ಒಂದು ವೇಳೆ ಜಾತಕದಲ್ಲಿ ಆ ದೋಷ ಇದ್ರೂ ಕೂಡ ಅದನ್ನು ಪರಿವರ್ತನೆ ಮಾಡ್ಬೋದು. ನೋಡಿ, ಭಯ ಪಡೋಂಥ ಅವಶ್ಯಕತೆಯೇ ಇರೋದಿಲ್ಲ. ಎಲ್ಲರೂ ಹೇಳ್ತಾರೆ, ಇಲ್ಲ ನಾವು ಹಣೆ ಬರ ಕಟ್ಕೊಂಡ್ಬಂದ್ಬಿಟ್ಟಿದ್ದೀವಿ, ಮಾಡಿದ್ದನ್ನು ಮಾರಾಯ ನಮ್ಮ ನಾವು ಪಡ್ಕೊಂಡು ಬಂದಿರೋದ್ರಿಂದ ದೇವರಿಂದ ಮಾಡೋದನ್ನೇ ಆಗೋದನ್ನೇ ಯಾರು ತಪ್ಸೋಕ್ಕಾಗಲ್ಲ ಅಂತ ಏನು ಹೇಳ್ತಾರೆ, ಅದು ಖಂಡಿತ ಸುಳ್ಳು ಅಂತ ಹೇಳ್ತೀನಿ. ಯಾಕಂದರೆ ನೋಡಿ, ಇವತ್ತು ಜ್ವರ ಬಂದಿದೆ ಅಂದ್ಬಿಟ್ಟು ನಮ್ಮ ಮನೇಲಿ ಕೂತ್ಕೊಂಡಿರೋಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗಲೇಬೇಕು, ಮಾತ್ರೆ ತೊಗೊಳ್ಲೇಬೇಕು. ಸೊ ಆ ರೀತಿ ನಮ್ಮ ಬಂದಿರೋಂಥ ದೋಷಗಳನ್ನ ನಾವು ನಿವಾರಣೆ ಮಾಡ್ಕೊಳ್ಳೇಬೇಕಾಗುತ್ತೆ ಅಲ್ವಾ? ಮಾಡ್ಕೊಂಡ ನಂತರನೇ ನಮ್ಗೆ ಅನುಕೂಲ ಆಗುವಂಥದ್ದು. ಸುಮ್ಮನೆ ಕೆಲವರು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ, ಏನಾಗೋದಿಲ್ಲ, ಜಾತಕದಲ್ಲಿ ನಡೆದಂಗೆ ಆಗುತ್ತೆ, ಆ ಥರ ಸಂಪೂರ್ಣವಾಗಿ ತಪ್ಪು ಅಂತಲೇ ಹೇಳ್ತೀನಿ. ನಮಗೆ ನಾವು ತೊಂದರೆ ಆದಾಗ ನಾವು ಎದ್ದು ನಿಂತ್ಕೊಳ್ಬೇಕಾಗುತ್ತೆ. ಆವಾಗ ಏನಾಗುತ್ತೆ, ಈ ಯಂತ್ರ ಮಂತ್ರಗಳ ಒಂದು ಆ ಜೊತೆಗೆ ಕೂಡ ನಿಮ್ಮ ಪರಿಶ್ರಮ, ನಿಮ್ಮ ಒಂದು ಪ್ರಯತ್ನ, ನಿಮ್ಮ ಏನಿದೆ ಅದನ್ನು ಪಟ್ಟಾಗ ಏನಾಗುತ್ತೆ, ಖಂಡಿತ ಈ ಯಂತ್ರಗಳ ಮುಖಾಂತರ ನಿಮಗೆ ಒಂದು ಸಕ್ಸಸ್, ಒಂದು ಯಶಸ್ಸು ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಅಷ್ಟಮದಲ್ಲಿ ಕೇತು ಇರುವಂಥದ್ದು, ಎಲ್ಲೊಂದು ಕಡೆ ಆರೋಗ್ಯದಲ್ಲಿ ತೊಂದರೆ ಆಗುವಂಥದ್ದು, ಗುಪ್ತಾಂಗಕ್ಕೆ ಸಂಬಂಧಪಟ್ಟಾಗೆ ಪಾಪ ನಾನು ನೋಡಿದ್ದೀನಿ ತುಂಬ ಅಲರ್ಜಿಗಳಾಗುವಂಥದ್ದು, ತೊಡೆ ಹತ್ರ ಗುಪ್ತಾಂಗದಲ್ಲಿ ತುಂಬ ಅಲರ್ಜಿಗಳಾಗ್ಬಿಡುತ್ತೆ. ಎಷ್ಟು ಕಷ್ಟಪಟ್ಟರು ಕೂಡ ಆ ಸೋರಿಯಾಸಿಸ್ ಅಂತ ಅನ್ನೋದು ಕೆಲವೊಂದು ಸ್ಕಿನ್ನಿಗೆ ಸಂಬಂಧಪಟ್ಟಂಗೆ ತೊಂದರೆ ಆಗುವಂಥದ್ದು ನಾನು ನೋಡಿದ್ದೀವಿ. ಅದು ದೊಡ್ಡ ಒಂದು ರೋಗ ಅಂತ ಹೇಳುತ್ತೆ ನೋಡಿ. ಅದಕ್ಕೆ ಸಂಬಂಧಪಟ್ಟಾಗೆ ಪರಿಹಾರ ಇದೆ ಖಂಡಿತ. ಅದಕ್ಕೆ ಮಂತ್ರಗಳ ಮುಖಾಂತರನೂ ಇದೆ, ಕೆಲವೊಂದು ಔಷಧಿ ಮುಖಾಂತರ ಇದೆ, ಕೆಲವೊಂದು ಆಯುರ್ವೇದಿಕ್ ಮುಖಾಂತರ ಇದೆ. ನೋಡಿ, ಖಂಡಿತ ಒಂದು ಇಬ್ಬರು ಮೂರು ಕೂಡ ತುಂಬ ತೊಂದರೆ ಆಗಿ ಡಾಕ್ಟ್ರು ಕೂಡ ಆಗದೆ ಇರೋದು, ಹಾಸ್ಪಿಟಲ್ ಕಮ್ಮಿ ಅಂದ್ರೆ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಅಂತ ಹೇಳ್ತಾರೆ. ಅದರಲ್ಲಿ ಇಂಪ್ರೂವ್ಮೆಂಟೇ ಇರೋದಿಲ್ಲ. ಅವ್ರೇನೋ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ, ಹದಿನೈದು ಸಾವಿರ ಒಂದು ತಿಂಗಳು ಎರಡು ತಿಂಗಳಾದ್ರೂ ಕೂಡ ಅದನ್ನು ಒಂದು ಪರಿವರ್ತನೆ ಇರೋದಿಲ್ಲ. ಹೆಂಗೆ ಎಲ್ಲ ಸ್ಕಿನ್ ಅಲರ್ಜಿ ಇರುತ್ತೆ ಅದೇ ಥರ ಇರುತ್ತೆ, ಸ್ವಲ್ಪ ಹೋಗೋ ಥರ ಆಗುತ್ತೆ, ಮತ್ತೆ ತೊಂದರೆ ಆಗುತ್ತೆ. ಈ ರೀತಿ ಎಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ ನೋಡಿ. ಅದಕ್ಕೆ ಸಂಬಂಧಪಟ್ಟಾಗಿ ವಿಶೇಷವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಾಗೆ ಸೋರಿಯಾಸಿಸ್ ಆಗಲಿ, ಚರ್ಮದ ಸಂಬಂಧಪಟ್ಟಾಗ ಕೆಲವೊಂದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದೆ. ಖಂಡಿತ ಬನ್ನಿ, ನಾನು ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ. ಕೆಲವೊಂದು ಮಂತ್ರದ ಮುಖಾಂತರ ಹೋಗೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಬೇರುಗಳನ್ನ ನೀವು ಅದನ್ನು ತೇದಿ ಹಚ್ಚೋದ್ರಿಂದ ಕೂಡ ಆ ಒಂದು ಸ್ಕಿನ್ನಿಗೆ ಸಂಬಂಧಪಟ್ಟಾಗೆ ಅಲರ್ಜಿ ಏನಿದೆ, ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಖಂಡಿತ ಅನುಕೂಲ ಆಗುತ್ತೆ. ಅದಕ್ಕೆ ಪರಿಹಾರ ಇದೆ, ಖಂಡಿತ ಎದುರು ಅವಶ್ಯಕತೆ ಇಲ್ಲ. ಬನ್ನಿ, ಖಂಡಿತ ನನ್ನ ನಂಬರ್ ಇದೆ, ಫೋನ್ ಮಾಡಿ. ನನ್ನ ಕೈಲಿ ಆದ ಹೆಲ್ಪ್ ಖಂಡಿತ ಅದು ಅಲರ್ಜಿ ಹೋಗೋ ಥರ ನಾನು ಮಾಡಿಕೊಡ್ತೀನಿ. ಜೊತೆಗೆ ಮನೆಯಲ್ಲಿ ಕೆಲವೊಂದು ಯಂತ್ರಗಳನ್ನ ಸ್ಥಾಪನೆ ಮಾಡ್ಕೊಳ್ಳೋಂಥದ್ದು ಮಾಡಿ. ವಿಶೇಷವಾಗಿ ನೋಡಿ, ಮುಖ್ಯವಾಗಿ ಮಕರ ರಾಶಿಗೆ ಅಷ್ಟಮದಲ್ಲಿ ಕೇತು ಬಂದರೆ ಕೂಡ ದುಡ್ಡು ಕಾಸು ಕಳ್ಕೊಳ್ಳೋವಂಥದ್ದು, ಫ್ಯಾಮಿಲಿಯಲ್ಲಿ ಏನೋ ಒಂದು ಗೊಂದಲ, ಎಲ್ಲ ಚೆನ್ನಾಗಿರುತ್ತೆ. ತಾಯಿಯೊಂದಿಗೆ ಸ್ವಲ್ಪ ವ್ಯತ್ಯಾಸ, ಅಣ್ಣನೊಂದಿಗೆ ಅಥವಾ ತಮ್ಮನೊಂದಿಗೆ, ಸಹೋದರರೊಂದಿಗೆ ಚಿಕ್ಕ ಪುಟ್ಟ ಒಂದು ಗೊಂದಲಗಳು ಅಷ್ಟೇ. ಆದರೆ ನೋಡಿ, ಮಕರ ರಾಶಿಯವರು ತುಂಬ ಪ್ರಾಮಾಣಿಕರು, ತುಂಬ ಕೆಲಸ, ಚಿಕ್ಕ ವಯಸ್ಸಿನಲ್ಲೇ ತುಂಬ ಕಷ್ಟಪಟ್ಟಿರ್ತಾರೆ ಪಾಪ. ಮಕರ ರಾಶಿಯವರು ಚಿಕ್ಕ ವಯಸ್ಸಿಂದನೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಬೇ ಅವ್ರ ಸ್ವಂತ ಅಣ್ಣ ಇರ್ತಾರೆ, ಆರಾಮಾಗಿ ಮನೇಲಿ ಕೂತಿರ್ತಾರೆ, ಆದರೆ ತಮ್ಮ ಚಿಕ್ಕ ವಯಸ್ಸಿಂದನೇ ಕೆಲಸ ಮಾಡೋಂಥದ್ದು ಮಾಡ್ತಾ ಇರ್ತಾರೆ. ಸೊ ಆ ರೀತಿ ಮಕರ ರಾಶಿಯವರು ಕೆಲಸ ಅಂದರೆ ಅವ್ರು ನಂಬರ್ ಒನ್ನು. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಬಂದರೆ ಆರು ಗಂಟೆ ಬರ್ತಾರೆ, ಬೆಳಗ್ಗೆ ಐದು ಗಂಟೆಗೆ ಬಂದರೆ ಐದು ಗಂಟೆಗೆ ಬರ್ತಾರೆ. ಸೊ ಆ ಒಂದು ಏನಿದೆ ಅವರ ಕೆಲಸ ಅಥವಾ ಒಂದು ಸಮಯ ಪ್ರಜ್ಞೆ ಏನಿದೆ ಕರೆಕ್ಟಾಗಿ ಬರುವಂಥದ್ದು ಮಕರ ರಾಶಿಯವರು ನಾನು ನೋಡಿದ್ದೀನಿ. ಸೊ ಅಂಥವ್ರು ಮಕರ ರಾಶಿಯವ್ರಿಗೆ ಕೆಲಸದ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮದುವೆ, ವ್ಯಾಪಾರ, ವ್ಯವಹಾರ, ಪಾಲುದಾರಿಕೆ ವ್ಯವಹಾರಗಳಲ್ಲಿ ಅದೃಷ್ಟಗಳು ಒಲಿದು ಬರುವಂಥದ್ದು ಖಂಡಿತ ಇದೆ. ಇದ್ರ ಜೊತೆಗೆ ನಾನು ಕೆಲವೊಂದು ಹೇಳಿರುವಂಥ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಮುಖ್ಯವಾಗಿ ಪ್ರತಿನಿತ್ಯ ಹನುಮಾನ್ ಚಾಲೀಸ ಹೇಳುವಂಥದ್ದು ಮಾಡಿ. ಜಯ ಹನುಮಾನ ಜ್ಞಾನ ಗುಣಸಾಗರ ಜಯ ಕಪೀಶ ತಿಹುಲೋಕ ಉಜಾಗರ ರಾಮ ದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತುನಾಮ ಮಹಾವೀರ ವಿಕ್ರಮ್ ಬಜರಂಗಿ. ನೋಡಿ, ಇದು ಎಷ್ಟು ತುಂಬ ಸುಂದರವಾಗಿರುವಂಥದ್ದು. ಇದು ಕನ್ನಡದಲ್ಲೂ ಇದೆ ಹನುಮಾನ್ ಚಾಲೀಸ, ಕನ್ನಡ ಹಿಂದಿಯಲ್ಲೂ ಇದೆ. ಸೊ ನಿಮಗೆ ಅದರ ಒಂದು ಬುಕ್ ತಂದು ಪ್ರತಿನಿತ್ಯ ಪಠಣೆ ಮಾಡೋಂಥದ್ದು ಮಾಡಿ. ನೀವು ಪ್ರಾರಂಭದಲ್ಲಿ ನಿಮ್ಗೆ ಒಂದು ಕಾಲು ಗಂಟೆ ಆಗ್ಬೋದು, ಅದೇ ತದನಂತರ ನಿಮಗೆ ಬಾಯಿಗೆ ಬಂದಾಗ ಏನಾಗುತ್ತೆ, ಬರೀ ಐದು ನಿಮಿಷದಲ್ಲಿ ಆ ಸಂಪೂರ್ಣ ಹನುಮಾನ್ ಚಾಲೀಸ ಹೇಳೋಂಥರ ಆಗ್ತೀರಾ. ಅದು ನಿಮ್ಗೆ ಮನದಟ್ಟಾಗೋಗುತ್ತೆ. ಸೊ ಅದನ್ನು ಹೇಳ್ತಾ ಎಲ್ಲಿ ನಿಮ್ಗೆ ಮನಸ್ಸಿಗೆ ಬೇಜಾರಾಗುತ್ತೆ ಅದನ್ನು ಹೇಳ್ಕೊಂಬನ್ನಿ. ಪ್ರತಿನಿತ್ಯ ನಿಮ್ಗೆ ಅಷ್ಟು ಅದ್ರ ಪವರ್ ನೋಡಲೇಬೇಕು ಅಂದರೆ ದಿನಕ್ಕೆ ಐದು ಸರಿ ಹೇಳಿ. ಬೆಳಗ್ಗೆ ಒಂದು ಸರಿ, ಮಧ್ಯಾಹ್ನ ಒಂದು ಸರಿ, ಎಲ್ಲೋ ಒಂದು ಕಡೆ ಬಸ್ಸಲ್ಲಿ ಬರ್ತಿರ್ತೀರ ಒಂದು ಸರಿ ಹೇಳಿ, ಮನೆಗೆ ಬಂದು ಸಾಯಂಕಾಲ ಕೈ ಕಾಲು ತೊಳ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಐದು ನಿಮಿಷ ಹೇಳಿ ನೋಡಿ, ಅದ್ರ ಪವರೇ ಬೇರೆ ಇರುತ್ತೆ.
ಜೊತೆಗೆ ಒಂದು ಹನುಮಾನ್ ಡಾಲರ್ ಹಾಕೊಳ್ಳುವಂಥದ್ದು, ಮತ್ತು ಆಂಜನೇಯನಿಗೆ ಪೂಜೆ ಕೊಡುವಂಥದ್ದು. ನೋಡಿ, ಮಕರ ರಾಶಿಯವರು ಸಾಮಾನ್ಯವಾಗಿ ಶನಿ ಮಹಾತ್ಮನ ಒಂದು ಮಂತ್ರ ಹೇಳುವಂಥದ್ದು ಮಾಡಿ. ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರ, ಈ ಮಂತ್ರ ಹೇಳುವಂಥದ್ದು ಮಾಡಿ. ಅಥವಾ ಮಹಾಲಕ್ಷ್ಮಿ ಯಾವ್ದಾದ್ರು ಸ್ತೋತ್ರ ಹೇಳುವಂಥದ್ದು ಮಾಡಿ. ಜೊತೆಗೆ ಗಾಯತ್ರಿ ಮಂತ್ರ ಹೇಳುವಂಥದ್ದು ಮಾಡಿ, ಶಿವನ ಒಂದು ಮಂತ್ರ ಹೇಳುವಂಥದ್ದು ಮಾಡಿ, ಜೊತೆಗೆ ಆಂಜನೇಯನ ಒಂದು ಮಂತ್ರ ಹೇಳುವಂಥದ್ದು ಮಾಡಿ. ನೋಡಿ, ಆ ವಿಶೇಷವಾಗಿ ಏನಂದರೆ ಈ ಆಂಜನೇಯ ಹಳೆಯ ಕಾಲದ ದೇವಸ್ಥಾನ ಇದ್ದರೆ, ಈ ಬೆಂಗಳೂರು ಆದರೆ ಮೈಸೂರು ಮೈಸೂರು ಬ್ಯಾಂಕ್ ಹತ್ರ ಇದೆ, ಮತ್ತು ಸುಮಾರು ಕಡೆ ಇದೆ. ಆ ಒಂದು ತುಂಬ ಪುರಾತನ ಕಾಲದ್ದು ಆಂಜನೇಯನ ದೇವಸ್ಥಾನ ಇದ್ದರೆ ಆ ಕಲ್ಲಿಗೆ ನೀವು ಒಂದು ಹಚ್ಚಿರ್ತಾರೆ ಸಿಂಧೂರ, ಅದನ್ನು ಮನೆಗೆ ಒಂದು ಡಬ್ಬಿಲಿ ಹಾಕ್ಕೊಳ್ಳಿ. ಅಲ್ಲಿ ಹೋಗಿ ನಿಮ್ಮ ಅರ್ಚನೆ ಪೂಜೆ ಮಾಡಿಸಿ, ನೀವೇ ಒಂದು ಸಿಂಧೂರ ಪ್ಯಾಕೆಟ್ ಒಂದು ನೂರು ಗ್ರಾಮ್ ಐವತ್ತು ಗ್ರಾಮ್ ಅವ್ರು ಕೊಟ್ಟು ಪೂಜೆ ಕೊಟ್ಟು ಆ ಅರ್ಚನೆ ಮಾಡಿಸಿ, ನಂತರ ಆ ದೇವ್ರ ಹಚ್ಚಿರೋಂಥ ಕುಂಕುಮ ಸಿಂಧೂರ ತೊಗೊಂಡು ಒಂದು ಡಬ್ಬಿಯಲ್ಲಿಟ್ಟು ಪ್ರತಿನಿತ್ಯ ನಿಮ್ಮ ಹಣೆಗೆ ಇಡೋದ್ರಿಂದ ಜನಾಕರ್ಷಣೆ ಆಗ್ತಾರೆ. ನಿಮಗೆ ಒಂದು ಮಾಟ ದೋಷ, ಮಂತ್ರದೋಷ ಆಗಿರ್ಬೋದು, ಏನೋ ಒಂದು ಪ್ರಯೋಗ ಇದ್ದರೂ ಕೂಡ ಅದು ನಿವಾರಣೆ ಆಗುವಂಥದ್ದು ನಾವು ಕಾಣ್ತೀವಿ ವಿಶೇಷವಾಗಿ. ಸೊ ಹಾಗಿದ್ರೆ ಹೇಳಿರೋಂಥ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ನಿಮಗೆ ಯಾವುದೇ ಒಂದು ಸಂಶಯ, ಡೌಟು ನಿಮ್ಗೆ ಏನೋ ಇದ್ದರೂ ಖಂಡಿತ ನನಗೆ ವಾಟ್ಸಪ್ಗೆ ನಂಬರ್ಗೆ ಮೆಸೇಜ್ ಮಾಡಿ. ಮತ್ತು ಜಾತಕ ಹೇಳೋರಿದ್ರೆ ಖಂಡಿತ ಹೇಳಿ, ನಿಮಗೆ ಒಂದು ಸಾವಿರ ರೂಪಾಯಿ ಜಾತಕ ಇರುತ್ತೆ, ಪ್ರತಿಯೊಬ್ಬರು ವಿತ್ ಜಾತಕ ಪ್ರಿಂಟ್ ಕೂಡ ಕೊಡುವಂಥದ್ದು ಇರುತ್ತೆ. ಸೊ ಪರಿಹಾರ ಸಮೇತ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಏನಾದರೂ ಯಂತ್ರಗಳು ಮಾಡುವಂಥದ್ದು ಅದು ಯಾವುದೇ ರೀತಿಯಲ್ಲಿ ತೊಂದರೆ ಇದ್ದರೂ ಕೂಡ ನನ್ನ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ನಾನು ಅದಕ್ಕೆ ಸ್ಪಂದಿಸ್ತೀನಿ. ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.